ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರಾದಂಥ ಬಸನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆಗೊಳಿಸಿರುವಂತಹದನ್ನ ಖಂಡನೆ ಮಾಡುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ರಾಜ್ಯದ ಅತ್ಯಂತ ಧೀಮಂತ ನಾಯಕರು, ಇಡೀ ಅಖಂಡ ಕರ್ನಾಟಕದ ಹಿಂದೂ ಹುಲಿ ಎಂದು ಪ್ರಚಲಿತರಾಗಿ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಬೆಳೆಸಿ, ಇವತ್ತು ನಿನ್ನೆ ಎಂದೇನಲ್ಲ, ವಾಜಪೇಯಿ ಅವರ ಕಾಲದಿಂದ ಕಟ್ಟಿ ಬೆಳೆಸಿ ಇವತ್ತ ಅಚಾನಕ್ಕಾಗಿ ನಿನ್ನೆ ಅವ್ರನ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂತಹದನ್ನ ಕೇಳಿ ನಮಗೆಲ್ಲರಿಗೂ ದಿಗ್ಭ್ರಮೆ ಮತ್ತು ಆಶ್ಚರ್ಯಚಕಿತರಾಗಿದ್ದೀವಿ. ಇವತ್ತು ಇಡೀ ರಾಜ್ಯಾದ್ಯಂತ ಹಲವಾರು ಭಾಗಗಳಲ್ಲಿ ಪ್ರತಿಭಟನೆಗಳು ತಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ. ಎಲ್ಲ ಕಾರ್ಯಕರ್ತರಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಹಳ ಕಾರ್ಯಕರ್ತರಿಗೆ ನೋವಾಗಿದೆ. ಈ ಒಂದು ಪಕ್ಷದ ನಡೆಯನ್ನ ಯಾರೂ ನಿರೀಕ್ಷಿಸಿರಲಿಲ್ಲ. ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಸಮುದ್ರದಂತ ಪಕ್ಷ. ಭಿನ್ನಾಭಿಪ್ರಾಯಗಳು ಬರುವುದು ಸಹಜ, ಸಣ್ಣ ಪುಟ್ಟ ತೊಂದರೆಗಳು ಬರುವಂಥದ್ದು ಸಹಜ. ಮನೆಯಲ್ಲಿ ಅಣ್ಣತಮ್ಮರಿಗೆ ಭಿನ್ನಾಭಿಪ್ರಾಯಗಳು ಇರ್ಬೇಕಾದ್ರೆ ಇಂಥ ದೊಡ್ಡ ಪಕ್ಷದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇರ್ತಾವ. ಹಾಗಂತೇಳಿ ಅತ್ಯಂತ ಮೇರು ವ್ಯಕ್ತಿತ್ವದ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆ ಮಾಡಿರುವಂಥದ್ದು ಇದು ಹಿಂದೂ ಪರವಾದಂತಹ ಆಲೋಚನೆಗೆ, ಭಾರತೀಯ ಜನತಾ ಪಕ್ಷಕ್ಕೆ ರಾಜ್ಯದಲ್ಲಿ ಹಿನ್ನಡೆ ಆಗುತ್ತೆ ಅನ್ನುವಂತಹ ನೋವು ನಮಗೆಲ್ಲ ಇದೆ. ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಕಾರ್ಯಕರ್ತರ ಪಕ್ಷ. ಇಡೀ ರಾಷ್ಟ್ರದಲ್ಲಿ ನಮಗೆ ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳ ಬಗ್ಗೆ ಅತ್ಯಂತ ಹೆಮ್ಮೆ ಇದೆ. ಆದರೆ ಪಕ್ಷದ ಸಿದ್ಧಾಂತ ಕೆಲವೊಂದು ವ್ಯಕ್ತಿಗಳ ಹಿತಾಸಕ್ತಿಗಾಗಿ, ಕೆಲವೊಂದು ವ್ಯಕ್ತಿಗಳನ್ನ ಕಾಪಾಡೋದಕ್ಕೋಸ್ಕರ ಪಕ್ಷದ ಸಿದ್ಧಾಂತದಿಂದ ವಿಘಟನೆ ಆಗಿರುವಂತಹದ್ದು ಅತ್ಯಂತ ನೋವಿನ ಮತ್ತು ದುಃಖಕರ ಸಂಗತಿ. ನಮಗೆ ನಾಳೆ ಜನರ ಹತ್ರ ಹೋಗ್ಬೇಕಾದಂದ್ರೆ ಯಾವ ನೈತಿಕತೆಯಿಂದ ಹೋಗ್ಬೇಕು ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾವ ನಾಯಕರು ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರು, ಹಿಂದೂ ನೆಲೆಯನ್ನ ಗಟ್ಟಿಗೊಳಿಸಿದ್ರು, ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್ ಅನ್ನು ಗಟ್ಟಿಗೊಳಿಸಿದ್ರು, ಕಳೆದ ಮೊನ್ನೆಯ ಏನ್ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿ ಹತ್ತೊಂಬತ್ತು ಲೋಕಸಭಾ ಸಭ ಸದಸ್ಯರನ್ನ ಆರಿಸಿ ಕಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅವರನ್ನ ಉಚ್ಚಾಟನೆಗೊಳಿಸಿರುವಂಥದ್ದು ಖಂಡನೀಯ. ಯಾಕೆ ನಿರ್ಧಾರವನ್ನೇ ಸರಿಪಡಿಸ್ರಿ ಅಂತ ಹೇಳ್ಬಿಟ್ಟು ಹಲವಾರು ಬಾರಿ ಆಗ್ರಹ ಮಾಡಿ ಅದನ್ನ ಪ್ರತಿಭಟನೆ ಮಾಡಿ ಮಾಡಿರುವಂಥದ್ದು. ಅವತ್ತು ಎಂದೂ ಪಕ್ ಎಂದೂ ಅವ್ರ ಪಕ್ಷದ ವಿರುದ್ಧ ಮಾತಾಡಿಲ್ಲ, ಪಕ್ಷದ ಸಿದ್ಧಾಂತಗಳ ವಿರುದ್ಧ ಮಾತಾಡಿಲ್ಲ. ಆಗಿರುವಂತ ತಪ್ಪನ್ನ ಸರಿಪಡಿಸ್ರಿ ಅಂತ ಹೇಳಿ ಮಾತಾಡಿದ್ರ ಪರಿಣಾಮನೇ ಇವತ್ತು ಅವರು ಉಚ್ಚಾಟನೆ ಮಾಡಿರುವಂಥದ್ದು.
ಇವರ ಈ ಉಚ್ಚಾಟನೆಗೆ ಪಕ್ಷದ ಕೆಲವು ಹಿರಿಯ ನಾಯಕರ ಕಾರಣ ಇರ್ಬೋದ? ಇವರನ್ನ ಮುಂದಿಟ್ಟು ಇವ್ರ ಮೇಲೆ ಬಂದೂಕಿಟ್ಟು ಹೊಡೆದವರು ಅವರೇನೋ
ಇಲ್ಲ, ಅವರು ಈಗ ಅವರು ಗೌಡ್ರು ಇನ್ನೂ ಮೋಸ್ಟ್ಲಿ ದೆಹಲಿಯಲ್ಲಿ ಇದ್ದಾರೆ. ಅವ್ರು ಬಂದ ಮೇಲೆ ಮೀಟಿಂಗ್ ಕರಿತಾ ಇದ್ದಾರೆ. ಅವ್ರು ಯಾರನ್ನೂ ಯಾರು ಗೌಡ್ರನ್ನ ಬಿಟ್ಟು ಹೋಗಿಲ್ಲ. ಅವ್ರು ಬಂದ ಮೇಲೆ ಅವ್ರ ಅಭಿಪ್ರಾಯ ಕೇಳ್ಬಿಟ್ಟು ಮುಂದೆ ಏನ್ ಮಾಡ್ಬೇಕು ಅನ್ನುವಂತ ನಿರ್ಧಾರ ತಗೋತಾರೆ. ಅದಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ.
ನಿಮ್ಮ ನಿರ್ಧಾರ ಏನು? ಪಕ್ಷದ ನಿರ್ಧಾರ?
ನಮ್ಮ ನಿರ್ಧಾರ ಈ ಆಗಿರುವಂತ ತಪ್ಪನ್ನ ಸರಿಪಡಿಸಬೇಕು. ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಆಗಿರುವಂತಹ ಅನ್ಯಾಯವನ್ನ ನಾವು ಪ್ರತಿಭಟನೆ ಮಾಡ್ತೀವಿ. ನಾವು ಅವ್ರ ಜೊತೆ ಇರ್ತೀವಿ.
ಯಾವ ರೀತಿ ಅನ್ಯಾಯ ಆಗಿದೆ ಸರ್ ಅವ್ರಿಗೆ?
ಈಗ ಉಚ್ಚಾಟನೆ ಮಾಡಿರುವಂತದ್ದು ಅನ್ಯಾಯ ಅಲ್ವಾ?
ಅಲ್ಲ, ಪಕ್ಷದ
ಈಗ ಒಬ್ಬ ಒಬ್ಬ ಮೇರು ವ್ಯಕ್ತಿತ್ವ ನಾಯಕ ಆ?
ಸರಿ ಅಂತ. ಪಕ್ಷದ ಒಂದು ಸಿದ್ಧಾಂತ ಇರುತ್ತೆ. ಸಿದ್ಧಾಂತದಲ್ಲಿ ಇದ್ದಂತ ಹಿರಿಯ
ನಾನು ಅದೇ ರಿಪೀಟೆಡ್ ಹೇಳ್ತೀನಿ, ಬಸನಗೌಡರು ಎಂದೂ ಪಕ್ಷ ಪಕ್ಷದ ಸಿದ್ಧಾಂತದ ವಿರುದ್ಧ ಎಂದೂ ಮಾತಾಡಿಲ್ಲ.
ಅಂದ್ರೆ ಸಿದ್ಧಾಂತದಲ್ಲಿ ಹಿರಿಯರನ್ನು ಬೈಬೋದು ಅಂತ ಇದೆ.
ಹಿರಿಯರನ್ನ ಬೈಯುವ ಅವರು ವೈಯಕ್ತಿಕವಾಗಿ ಅಲ್ಲಿ ಅವರು ಮಾಡಿರುವಂತಹ ತಪ್ಪುಗಳನ್ನ ಮಾತ್ರ ಟೀಕೆ ಮಾಡಿದ್ದಾರೆ. ಈ ತರ ಸಿದ್ಧಾಂತ ಭಾರತೀಯ ಜನತಾ ಪಕ್ಷದಲ್ಲ. ಭಾರತೀಯ ಜನತಾ ಪಕ್ಷ ಸಿದ್ಧಾಂತ ಒಂದು ಮನೆಯ ಅಡಿಯಾಳಾಗಿ ಒಂದು ಪಕ್ಷವನ್ನ ಒತ್ತೆ ಇಡುವಂತದ್ದಲ್ಲ. ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಒಬ್ಬ ವ್ಯಕ್ತಿಯನ್ನ ಕಟ್ಟಿ ಬೆಳೆಸುವುದಲ್ಲ, ವ್ಯಕ್ತಿ ವಂಶವನ್ನೇ ಬೆಳೆಸೋದಲ್ಲ. ಇಲ್ಲಿ ಸಾಮಾನ್ಯ ಕಾರ್ಯಕರ್ತನೇ ನಾಯಕ. ಸಾಮಾನ್ಯ ಕಾರ್ಯಕರ್ತರಿಗೆ ಇಲ್ಲಿ ನ್ಯಾಯ ಸಿಗಬೇಕು.
ಅಲ್ಲ, ಪಕ್ಷದ ವರಿಷ್ಠ ಅವ್ರನ್ನ ಅಧ್ಯಕ್ಷ ಮಾಡಿದ್ದಲ್ಲ, ಯಾರು ಮಾಡಿದ್ದಲ್ಲ.
ಅದೇ ತಪ್ಪನ್ನೇ ಖಂಡಿಸಿರುವಂತದ್ದರ ಪರಿಣಾಮನೇ ಹೇಳ್ತಾ ಇದೀನಿ. ಅದನ್ನೇ ಖಂಡಿಸನೆ ಮಾಡ ನೋಡ್ರಿ, ರಾಜ್ಯದಲ್ಲಿ ಹಲವಾರು ನಾಯಕರು ಅದಾರ. ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರು ಇದ್ರು ರಾಜ್ಯದ ನಾಯಕರು. ಯಾರಾದ್ರೂ ಏನಾದ್ರು ಅಂದಿದ್ರ? ಯಾರು ಏನು ಅಂದಿರ್ಲಿಲ್ಲ. ಇನ್ನೂ ಅಂತ ಹಲವಾರು ನೂರಾರು ನಾಯಕರು ಪಕ್ಷಕ್ಕಾಗಿ ತನ್ನ ಜೀವನವನ್ನೇ ಮುಡುಪಾಗಿ ಇಟ್ಟಿರುವಂತ ನಾಯಕರಿದ್ರು. Only be only because B S V Y Vijayendra is a son of Yediyurappa ಅನ್ನೋದಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿರುವಂತದನ್ನ ಅವರು ಖಂಡನೆ ಮಾಡಿದ್ರು. What is the contribution of B Y Vijayendra to the party?
ಯಡಿಯೂರಪ್ಪನವ್ರು ಒಬ್ಬರನ್ನೇ ಮಾತಾಡಿ ಹೇಳ್ತಾ ಇಲ್ಲ ಸರ್. ಇನ್ನುಳಿದಂತ ಎಲ್ಲಾ ಮುಖಂಡರಿಗೂ ಕೂಡ ಮಾತಾಡಿದ ಸಾಕಷ್ಟು ಉದಾಹರಣೆಗಳು ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು.
ನಾನು ನೋಡ್ದಂಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾರಿಗೂ ಕ್ರಿಯೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಹೊರತಾಗಿ ಅವರಾಗಿ ಕ್ರಿಯೆ ಮಾಡಿಲ್ಲ. ಅವರು ಏನಾದ್ರೂ ಅವರಿಗೆ ಅಂದ್ರೆ ಮಾತ್ರ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವತ್ತು ನಮ್ಮೆಲ್ಲರ ಇಡೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯ, ನಾವು ಹಿಂದೂ ಮತ್ತು ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರುವಂತವ್ರು.
ಉಚ್ಚಾಟನೆ ವಾಪಸ್.
ಆದ್ರೆ ಇವತ್ತು ಪಕ್ಷ ಈ ತರ ತಪ್ಪು ನಿರ್ಧಾರಗಳಿಂದಾಗಿ ಅದರಲ್ಲಿ ನಂಬಿಕೆ ಇಟ್ಟಂತವ್ರಿಗೆ ಭಾರತೀಯ ಜನ್- ಜನತಾ ಪಕ್ಷವನ್ನ ಕಟ್ಟಿ ಬೆಳೆಸಬೇಕು ಅನ್ನುವಂತಹ ಇಚ್ಛಾಶಕ್ತಿ ಇರೋರಿಗೆ ಹಿನ್ನಡೆ ಆಗುತ್ತೆ. ಬರುವಂತ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಅಧಿಕಾರ ಹಿಡಬೇಕಪ್ಪ ಅಂತಂದ್ರ ಬಹಳ ಕಷ್ಟ ಆಗ್ತದ. ಈ ತರ ನಿರ್ಧಾರಗಳನ್ನ ತಗೊಂಡಿರುವುದಂತನ್ನ ನಾವು ಬರೀ ವಿಜಯಪುರ ಜಿಲ್ಲೆಯಲ್ಲ, ಇಡೀ ರಾಜ್ಯಾದ್ಯಂತ ಖಂಡಿಸಿ ನಾವು ಪ್ರತಿಭಟನೆ ಮಾಡ್ತೀವಿ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಎರಡು ಬಾರಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿ, ಎರಡು ಬಾರಿ ಜಿಲ್ಲಾ ಉಪಾಧ್ಯಕ್ಷನಾಗಿ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆಯಲ್ಲಿ ಇಂಡಿಯನ್ ಸ್ಪರ್ಧೆ ಮಾಡಿದ್ದೀನಿ. ಭಾರತೀಯ ಜನತಾ ಪಕ್ಷದ ಅತ್ಯಂತ ಪ್ರಾಮಾಣಿಕ ಕಾರ್ಯಕರ್ತ ನಾನು.
ಆದ್ರೆ ಇಂತಹ ತಪ್ಪು ನಿರ್ಧಾರಗಳನ್ನ ನಾವು ಪ್ರತಿಭಟಿಸದೆ ಸುಮ್ಮನೆ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಪಕ್ಷನಿಷ್ಠ ನಾಯಕರಿಗೆ, ಪಕ್ಷನಿಷ್ಠ ಕಾರ್ಯಕರ್ತರಿಗೆ, ಪಕ್ಷದ ತತ್ವ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟವರಿಗೆ ಹಿನ್ನಡೆ ಆಗ್ತದ. ನಾವು ಹೆಂಗ್ ನಂಬಬೇಕು ಪಕ್ಷವನ್ನ ಅನ್ನುವಂತ ಪ್ರಶ್ನೆ ಉದ್ಭವ ಆಗ್ತದ. ಈ ಘಟನೆಯನ್ನ ನಾವು ಖಂಡಿಸಿ, ಬಹುಶಃ ಯಾವುದೋ ತಪ್ಪು ತಿಳುವಳಿಕೆಯಿಂದ, ಯಾರೋ ಷಡ್ಯಂತ್ರ ಮತ್ತು ತಪ್ಪು ಮಾಹಿತಿಯಿಂದ ಬಸನಗೌಡರನ್ನ ಉಚ್ಚಾಟಿರುವನ್ನ ಹಿಂದೆ ತೆಕ್ಕೋಬೇಕು ಅಂತ ಒಂದು ಆಗ್ರಹ ಮಾಡ್ತೀವಿ. ಇಲ್ಲಾಂದ್ರೆ ಪಕ್ಷಕ್ಕೆ ಹಿನ್ನಡೆ ಆಗ್ತದ. ನಮ್ಮ ನಾಯಕರು ಬಹುಶಃ ನಾಳೆ ನಾಡ್ದ ಬರಬಹುದು. ಅವ್ರು ಬಂದ್ಮೇಲೆ ಏನ್ ಅಭಿಪ್ರಾಯ ತಗೋತಾರ ಅನ್ನುವಂಥದನ್ನ ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಭಾಗದಲ್ಲಿ ಹಿಂದುತ್ವವನ್ನು ಉಳಿಸಿರುವಂತಹ ಕೆಲಸ ನಾವು ಮಾಡ್ಬೇಕಾಗ್ಯದ ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅಂತ ಪಕ್ಷದ ಕಟ್ಟಾಳು ಕೆಲವೊಂದು ತಪ್ಪು ನಿರ್ಧಾರಗಳನ್ನ ಪ್ರತಿಭಟಿಸಿರ್ಬೋದು ಸ್ವಾಭಾವಿಕವಾಗಿ. ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರ ರಹಿತವಾಗಿರ್ಬೇಕು. ಭಾರತೀಯ ಜನತಾ ಪಕ್ಷ ವಂಶ ಪಾರಂಪರ್ಯ ಆಡಳಿತದ ವಿರುದ್ಧವಾಗಿರಬೇಕು. ಭಾರತೀಯ ಜನತಾ ಪಕ್ಷ ಸಾಮಾನ್ಯ ಜನರ ಕಾರ್ಯಕರ್ತರ ಪಕ್ಷವಾಗಿರ್ಬನ್ನುವಂತ ಇರಬೇಕು ಅನ್ನುವಂತಹ ಒಂದು ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಸ್ತಿತ್ವದಲ್ಲಿದೆ. ಆದ್ರೆ ಯಾರ್ದೋ ಒಬ್ಬರು ಹಿತಾಸಕ್ತಿಗಾಗಿ, ಯಾರ್ದೋ ಕೆಲವೊಬ್ಬರು ಷಡ್ಯಂತ್ರದಿಂದಾಗಿ ಈ ತರ ನಿರ್ಧಾರಗಳನ್ನ ಅತ್ಯಂತ ದೊಡ್ಡ ನಾಯಕರನ್ನ, ಹಿಂದೂ ಪರವಾಗಿರುವಂತಹ ನಾಯಕರನ್ನ ತುಳಿತಾ ಹೋದ್ರೆ ಪಕ್ಷಕ್ಕೆ ಎಲ್ಲಿ ಭವಿಷ್ಯ ಉಳಿಯುತ್ತೆ? ಇದು ಒಂದು ನಿದರ್ಶನ ಅಲ್ಲ. ಹಿಂದೂ ಪರವಾಗಿ, ಹಿಂದುತ್ವದ ಪರವಾಗಿ ಮಾತನಾಡುತ್ತಿರುವಂತಹ ಅನೇಕ ನಾಯಕರನ್ನ ಹಿನ್ನೆಲೆಗೆ ಸರಿಸಿರುವಂಥದ್ದು ನಮಗೆ ಸಾಕಷ್ಟು ಬಾರಿ ಕಂಡು ಬಂದಿದೆ. ತಮ್ಮ ಮುಂದೆ ಸಾಕಷ್ಟು ಉದಾಹರಣೆಗಳನ್ನ ಹೇಳಬಹುದು ನಾನು. ಪ್ರತಾಪ್ ಸಿಂಹ ಅವರು ಇರಬಹುದು, ಅನಂತ್ ಕುಮಾರ್ ಅವರು ಇರಬಹುದು, ಈಶ್ವರಪ್ಪ ಅವರು ಇರಬಹುದು, ಹೀಗೆ ಹತ್ತು ಹಲವಾರು ನಾಯಕರನ್ನ ಯಾರು ತಮ್ಮ ಇರುವಂತಹ ನಾಯಕರಿಗೆ ಮುಂದೆ ಭವಿಷ್ಯದಲ್ಲಿ ಸ್ಪರ್ಧೆ ಆಗ್ತಾರೋ ಅನ್ನುವಂತಹ ವ್ಯಕ್ತಿತ್ವವುಳ್ಳವರಿಗೆ ಹಿನ್ನಡೆ ಮಾಡುವ ಸಲುವಾಗಿ, ಭವಿಷ್ಯದಲ್ಲಿ ಸ್ಪರ್ಧೆ ಅವ್ರ ಜೊತೆ ಇರಬಾರ್ದು ಅನ್ನೋ ಸಲುವಾಗಿ ಇಂತಹ ಮೇರು ವ್ಯಕ್ತಿತ್ವದ ನಾಯಕರನ್ನ ಉಚ್ಚಾಟಿಸುತ್ತಿರುವುದು, ಕಡೆಗಣನೆ ಮಾಡ್ತಿರುವುದು ಇದು ಅತ್ಯಂತ ಖಂಡನೀಯ. ನಾವಾದ್ರೂ ಅದನ್ನೇ ಹೇಳ್ತೀವಿ, ಅವ್ರು ಹಿಂದೂ ಪರವಾಗಿ ಮಾತಾಡಿಲ್ಲ, ವಿರುದ್ಧ ಮಾತಾಡೋದು ನಾವಿಲ್ಲ. ಅವ್ರು ಹಿಂದೂ ಪರವಾಗಿ ಮಾತಾಡಿದಾರ ಅಂತ ತೆಗೆದಿಲ್ಲ ಅವ್ರಿಗೆ. ಆದ್ರೆ ಪಕ್ಷದಲ್ಲಿ ಇರುವಂತಹ ವ್ಯವಸ್ಥೆಯನ್ನ ಅವ್ರು ಖಂಡನೆ ಮಾಡಿದ್ದಕ್ಕ, ಅದನ್ನ ಪಕ್ಷದ ಗಮನಕ್ಕೆ ತಂದಿದ್ದಕ್ಕೆ ತೆಗೆದಿದ್ದಾರೆ.
ಪಕ್ಷದ ಚೌಕಟ್ಟಲ್ಲಿ ಮಾಡಬೇಕು ಅನ್ನೋ ಕೆಲಸ ಓಪನ್ ಆಗಿ ಮಾಡಿದ್ರೆ ತಪ್ಪು
ಅಭಿಪ್ರಾಯ ನಿಮ್ಮ ಮುಖಂಡರದ್ದೇ, ಬಿಜೆಪಿ ಮುಖಂಡರ.
ಸಾಮಾನ್ಯವಾಗಿ ನಮಗೆಲ್ಲರಿಗೂ ಗೊತ್ತು, ಭಾರತೀಯ ಜನತಾ ಪಕ್ಷ ಹಿಂದುತ್ವ ಪರವಾಗಿರುವಂತ ಪಕ್ಷ. ಭಾರತೀಯ ಬ- ಜನತಾ ಪಕ್ಷ ವಂಶ ಪಾರಂಪರ್ಯ ಆಡಳಿತನ ವಿರೋಧ ಮಾಡ್ಕೊಂಡು ಬರುವಂತ ಪಕ್ಷ. ನಾವೇ ಖಂಡನೆ ಮಾಡಿವಿ ಸಾಕಷ್ಟು ಸತಿ ಸ- ಸ- ಜನಸಾಮಾನ್ಯರ ಮಧ್ಯ. ನಮ್ಮ ಪಕ್ಷದ ನಾಯಕರು ಹಿಂದೆ ಹೇಳ್ತಿದ್ರು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಒಂದು ವಂಶ ಪಾರಂಪರ್ಯ ಆಡಳಿತ ಇರುವಂತ ಪಕ್ಷ. ನೆಹರು ಆದ್ಮೇಲೆ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಆದ್ಮೇಲೆ ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ ಆದ್ಮೇಲೆ ಸೋನಿಯಾ ಗಾಂಧಿ, ಸೋನಿಯಾ ಆದ್ಮೇಲೆ ರಾಹುಲ್ ಗಾಂಧಿ, ಮತ್ತೆ ಯಾರೋ ಮುಂದೆ ಅವರು ಪೀಳಿಗೆ ಅಂತ. ಎಷ್ಟೋ ಬಾರಿ ನಾವು ಜೆ ಡಿ ಎಸ್ ಪಕ್ಷಕ್ಕೆ ಅಪ್ಪ ಮಕ್ಕಳ ಪಕ್ಷ ಅಂತ ನಾವು ಖಂಡನೆ ಮಾಡಿದ್ದೀವಿ. ಮತ್ತೆ ನಮ್ಮ ಪಕ್ಷದಲ್ಲಿನೇ ಅದೇ ರೀತಿ ಆದ್ರೆ ನಾವು ಯಾವ ನೈತಿಕ ಮಟ್ಟ ಉಳಿಯುತ್ತೆ ನಮಗೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿರುವುದನ್ನ ಯತ್ನಾಳ್ ಅವರು ಖಂಡನೆ ಮಾಡಿರುವಂತ.
ಜೆಡಿಎಸ್.